ರಾಜ್ಯದಲ್ಲಿ ಕಾಡಾನೆ ದಾಳಿಗೆ ಮತ್ತೊಬ್ಬರು ಬಲಿಯಾಗಿದ್ದಾರೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ದೇವರ ಕಾಡಿನಲ್ಲಿ ಪಸಾರಿ ನಿವಾಸ ಅಣ್ಣಯ್ಯ ಎಂಬುವರು ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇವರಿಗೆ 45 ವರ್ಷ ವಯಸ್ಸಾಗಿತ್ತು. ಅರಣ್ಯ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ನಡೆಸಿ ಕಾಡಾನೆ ದಾಳಿಗೆ ಬಲಿಯಾದ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡುವಂತೆ ಒತ್ತಾಯ ಮಾಡಿದ್ದಾರೆ. ಕಾಡಾನೆ ದಾಳಿಗೆ ಬಲಿಯಾದ ಮತ್ತೊಂದು ಘಟನೆ ನಡೆದಿದೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ದೇವರ ಕಾಡಿನಲ್ಲಿ ಈ ಘಟನೆಯಾಗಿದೆ. ಪಸಾರಿ ನಿವಾಸ ಅಣ್ಣಯ್ಯ ಅನ್ನೋರು ಕಾಡಾನೆ ದಾಳಿಯಿಂದ ಸಾವಿಗೀಡಾಗಿದ್ದಾರೆ. ಇವರಿಗೆ 45 ವರ್ಷ ವಯಸ್ಸಾಗಿತ್ತು. ಕಾಡಾನೆಗಳು ಊರಂಚಿಗೆ ಬಂದು ಊರಿನ ತೋಟಗಳನ್ನ, ಗದ್ದೆಗಳನ್ನ ನಾಶ ಮಾಡ್ತಿರೋದು ಹಳೆ ಸಂಗತಿ ಏನಲ್ಲ. ಕಾಡಾನೆಗಳ ಸಂಖ್ಯೆ ಹೆಚ್ಚಾಗಿದೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಅರಣ್ಯದಲ್ಲಿ. ಹಾಗಾಗಿ ಕಾಡಾನೆಗಳಿಗೆ ಪುನರ್ವಸತಿ ಬೇರೆ ಕಡೆಗೆ ಒಂದು ಜಾಗವನ್ನು ಮಾಡ್ತೇವೆ ಅಂತ ಒಂದು ಯೋಜನೆಯನ್ನ ಸರ್ಕಾರ ಸಿದ್ಧ ಮಾಡ್ತಾ ಇದೆ. ಆದರೆ ಅದಕ್ಕೂ ಸಹ ಆಕ್ಷೇಪ ಬರ್ತಾ ಇದೆ. ಒಂದೇ ಜಾಗದಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಕಾಡಾನೆಗಳನ್ನು ತಂದು ಅಲ್ಲಿಗೆ ಬಿಡ್ತೇವೆ ಅನ್ನೋದು ಎಷ್ಟು ಅವೈಜ್ಞಾನಿಕ ಅಂತೇಳಿ ಪರಿಸರ ಪ್ರೇಮಿಗಳು ಹೇಳ್ತಾ ಇದ್ದಾರೆ. ಆದರೆ ಇನ್ನೊಂದು ಕಡೆ ಕಾಡಾನೆ ದಾಳಿಗೆ ಮನುಷ್ಯರ ಸಾವು ಆಗ್ತಾ ಇರೋದನ್ನ ತಡೆಯೋಕ್ಕಾಗ್ತಾ ಇಲ್ಲ. ಈಗ ಮತ್ತೊಂದು ಘಟನೆ ಆಗಿದೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ದೇವರ ಕಾಡಿನಲ್ಲಿ ಘಟನೆ ಆಗಿರೋದು. ಅಣ್ಣಯ್ಯ ಸಾವು ಕಂಡಿದ್ದಾರೆ. ಅವರಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಸ್ಥಳೀಯರು ಪ್ರತಿಭಟನೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.